ನಮಸ್ಕಾರ ಎಲ್ಲರಿಗೂ, ಮಂಜುಳಾ ಗೌರಿ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ನವೆಂಬರ್ 5, 2025ರಂದು ಕಾರ್ತಿಕ ಮಾಸದ ಹುಣ್ಣಿಮೆಯ ಪ್ರಯುಕ್ತ ಶ್ರೀ ಶೃಂಗೇರಿ ಶಂಕರ ಮಠದಲ್ಲಿ ಕಾರ್ತಿಕ ದೀಪೋತ್ಸವವನ್ನು ಅದ್ಧೂರಿಯಾಗಿ ಏರ್ಪಡಿಸಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪೂರ್ತಿ ತೋರಿಸ್ತೀವಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನೋಡಿ, ಬಣ್ಣ ಬಣ್ಣದ ರಂಗೋಲಿಯಿಂದ ಹಂಸ ಪಕ್ಷಿಯನ್ನು ಚಿತ್ರ ಬಿಡಿಸಿದ್ದಾರೆ. ತಾವರೆ ಹೂವಿನ ಮೇಲೆ ಹಂಸ ಪಕ್ಷಿ ನಿಂತಿರೋದು. ಆ ತಾಯಿ ಶಾರದಾದೇವಿಯ ವಾಹನ ಹಂಸ ಪಕ್ಷಿ. ತಾಯಿ ಶಾರದಾದೇವಿಯ ವೀಣೆ ಹಾಗೂ ತಬಲ ಕೂಡ ಬಿಡಿಸಿದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ. ಸೊ ಸುತ್ತಲೂ ಕೂಡ ದೀಪಗಳೆಲ್ಲ ಇಟ್ಟು ಎಣ್ಣೆ ಮತ್ತು ಬತ್ತಿ ಹಾಕಿ ದೀಪ ಎಲ್ಲ ಇಟ್ಟಿದ್ದಾರೆ. ಯಾವ್ಯಾವ ರಂಗೋಲಿ ಬಿಡಿಸಿದ್ದಾರೆ ಎಲ್ಲ ತೋರಿಸ್ತೀವಿ ಹಾಗೂ ದೀಪ ಹಚ್ಚೋದು ತೋರಿಸ್ತೀವಿ. ಹಚ್ಚಿದ ಮೇಲೆ ಹೇಗೆ ಕಾಣುತ್ತೆ ಅದು ಕೂಡ ತೋರಿಸ್ತೀವಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಬಸವಣ್ಣ, ಈಶ್ವರನ ಚಿತ್ರ ಕೂಡ ಬಿಡಿಸಿದ್ದಾರೆ. ತುಂಬ ಚೆನ್ನಾಗಿದೆ. ತ್ರಿರಾಮ್ ತ್ರಿಗುಣಾಕಾರಂ ತ್ರಿನೇತ್ರಂತ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕ ಬಿಲ್ವಂ ಶಿವಾರ್ಪಣಂ. ಶ್ರೀ ಶೃಂಗೇರಿ ಶಂಕರಮಠ, ಶಂಕರಪುರಂ, ಬೆಂಗಳೂರಿನಲ್ಲಿದೆ. ಕಾರ್ತಿಕ ಮಾಸದ ಹುಣ್ಣಿಮೆಯ ಪ್ರಯುಕ್ತ ವಿಶೇಷವಾಗಿ ಅದ್ಧೂರಿಯಾಗಿ ಶಂಕರಮಠದಲ್ಲಿ ಕಾರ್ತಿಕ ದೀಪೋತ್ಸವವನ್ನು ಏರ್ಪಡಿಸಿದ್ದಾರೆ. ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿದೆ. ನೋಡಿ, ಚೆನ್ನಾಗಿದೆ. ಆ ತಾಯಿ ಚಿತ್ರ ಕೂಡ ಬಿಡಿಸಿದ್ದಾರೆ. ಎಲ್ಲ ರಂಗೋಲಿ ಏನೇನು ಬಿಡಿಸಿದ್ದಾರೆ ಎಲ್ಲ ತೋರಿಸ್ತೀವಿ. ದೀಪ ಹಚ್ಚಿದ ಮೇಲೆ ಕೂಡ ಹೇಗೆ ಕಾಣುತ್ತೆ ಅದು ಕೂಡ ತೋರಿಸ್ತೀವಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಆ ತಾಯಿಯ ಶಾರದಾದೇವಿ ಆಶೀರ್ವಾದ ಕೃಪಾ ಕಟಾಕ್ಷ ನಮ್ಮೆಲ್ಲರ ಮೇಲೂ ಸದಾ ಇರಲಿ ಹಾಗೂ ಎಲ್ಲ ಸಬ್ಸ್ಕ್ರೈಬರು ಹಾಗೂ ಎಲ್ಲ ವ್ಯೂವರ್ಸ್ ಮೇಲೂ ಕೂಡ. ತಾಯಿ ಶಾರದಾ ದೇವಿಯ ಮಂದಿರ ಮುಂದೆ ಈ ರಂಗೋಲಿಯನ್ನು ಬಿಡಿಸಿದ್ದಾರೆ. ತುಂಬ ಚೆನ್ನಾಗಿದೆ ಅಲ್ಲ? ಸ್ವಸ್ತಿಕ್ಕು, ಶ್ರೀಕಾರ, ಓಂ ಎಲ್ಲ ಕೂಡ ಬಿಡಿಸಿದ್ದಾರೆ. ಇದು ಕೂಡ ತುಂಬ ಚೆನ್ನಾಗಿದೆ ಅಲ್ಲ? ನಾವು ಸಂಜೆ 6 ಗಂಟೆಗೆ ಶಂಕರ ಮಠಕ್ಕೆ ಬಂದಿದ್ದೆವು. 7 ಗಂಟೆಗೆ ದೀಪೋತ್ಸವದ ಕಾರ್ಯಕ್ರಮ ಶುರುವಾಯಿತು. ಅದಕ್ಕಿಂತ ಮುಂಚೆ, ದೀಪೋತ್ಸವದ ಮುಂಚೆ ಎಲ್ಲ ಸುಮಂಗಲೆಯರು ಹಾಗೂ ಎಲ್ಲ ಭಕ್ತಾದಿಗಳೆಲ್ಲರೂ ಶ್ರೀ ಲಲಿತ ಸಹಸ್ರನಾಮದ ಪಾರಾಯಣವನ್ನು ಮಾಡಿದರು. ತದನಂತರ ದೀಪೋತ್ಸವ ಕಾರ್ಯಕ್ರಮ ಮುಂದುವರಿಯಿತು. ಪುರೋಹಿತರು ಮಂತ್ರ ಸಹಿತ ದೀಪೋತ್ಸವದ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ನೋಡಿ, ಇಲ್ಲಿ ದೀಪಕ್ಕೆ ಎಣ್ಣೆ ಹಾಕೋದು. 50 ರೂಪಾಯಿ ಟಿಕೆಟ್ ತೊಗೊಂಡ್ರೆ ಸಂಕಲ್ಪ ಮಾಡಿ, ಮನೆಯವರ ಹೆಸರೆಲ್ಲ ಹೇಳಿ ಸಂಕಲ್ಪ ಮಾಡಿ ದೀಪಕ್ಕೆ ಎಣ್ಣೆ ಹಾಕೋದು. ಅದು ಕೂಡ ದೀಪೋತ್ಸವ ಸೇವೆ 500 ರೂಪಾಯಿ ಕೂಡ ಇದೆ. ನೋಡಿ, 12 ಶಿವಲಿಂಗಗಳನ್ನು ಇಟ್ಟು ಈಶ್ವರನ ಪ್ರತಿಮೆ ಇಕ್ಕಿ ಹಾಗೂ ಮುಂದೆ ಗಣಪತಿ, ಕೆಳಗಡೆ ಆ ತಾಯಿಯನ್ನು ಕುಣಿಸಿ ಶಾರದಾದೇವಿಗೆ ಅಲಂಕಾರ ಮಾಡಿದ್ದಾರೆ. ಈಗ ದೀಪ ಇಟ್ಟು ಇಲ್ಲೇ ಪುರೋಹಿತರು ಮೊದಲಿಗೆ ದೀಪವನ್ನು ಬೆಳಗುತ್ತಾರೆ. ತದನಂತರ ಭಕ್ತಾದಿಗಳೆಲ್ಲ ದೀಪವನ್ನು ಬೆಳಗಬಹುದು. ನೋಡಿ, 12 ಲಿಂಗನ ಒಂದೇ ಕಡೆ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಾಮೃತಾತ್. ಸೇವಾಕರ್ತರೆಲ್ಲ ದೀಪಕ್ಕೆ ಬತ್ತಿ ಹಾಗೂ ಎಣ್ಣೆಯನ್ನು ಹಾಕ್ತಿದ್ದಾರೆ. ಸೇವಾಕರ್ತರೆಲ್ಲ ಮುಂಚೆನೇ ಬಂದು ರಂಗೋಲಿ ಎಲ್ಲ ಬಿಡಿಸಿ ದೀಪಗಳಿಗೆ ಎಣ್ಣೆ ಬತ್ತಿ ಎಲ್ಲ ಹಾಕಿ ಎಲ್ಲ ರೆಡಿ ಮಾಡಿದ್ದಾರೆ. ಸೊ ಅವರಿಗೆ ನಮ್ಮ ಕಡೆಯಿಂದ ತುಂಬು ಹೃದಯದ ಅಭಿನಂದನೆಗಳು. ನೋಡಿ, ಸುಮಂಗಲಿಯರೆಲ್ಲ ಕೂತಿ ಆ ಲಲಿತಾ ಸಹಸ್ರನಾಮದ ಪಾರಾಯಣ ಮಾಡುತ್ತಿದ್ದಾರೆ. ಮಿಕ್ಕಿರುವ ಭಕ್ತಾದಿಗಳೆಲ್ಲ ಎಲ್ಲೆಲ್ಲಿ ಕುಂತಿದ್ದಾರೋ ನಿಂತಿದ್ದಾರೋ ಅಲ್ಲೇ ಪಠಿಸುತ್ತಿದ್ದಾರೆ. ನೋಡಿ, ದೀಪೋತ್ಸವ ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ. ಪ್ರತಿ ವರ್ಷವೂ ಕಾರ್ತಿಕ ಮಾಸದ ಹುಣ್ಣಿಮೆಯಿಂದ ಈ ದೀಪೋತ್ಸವ ಕಾರ್ಯಕ್ರಮ ಜರುಗುತ್ತೆ. ಆದಿಶಂಕರಾಚಾರ್ಯರ ದೇಗುಲದ ಮುಂದೆ ಈ ರಂಗೋಲಿಯನ್ನು ಬಿಡಿಸಿದ್ದಾರೆ. ತುಂಬ ಚೆನ್ನಾಗಿದೆ ಅಲ್ಲ. ನಾವು ಕೂಡ 50 ರೂಪಾಯಿ ಟಿಕೆಟ್ ತೊಗೊಂಡು ಎಣ್ಣೆ ತೊಗೊಂಬಂದು ದೀಪಕ್ಕೆ, ಅಖಂಡ ದೀಪಕ್ಕೆ ಎಣ್ಣೆ ಹಾಕ್ತೀವಿ. ನಾನು ಗೌರಿ ಇಬ್ಬರು ಹಾಗೂ ಗಣೇಶ ಕೂಡ ಈ ದೀಪಕ್ಕೆ ಎಣ್ಣೆ ಹಾಕಿದ್ರು. ನೋಡಿ, ಗಣೇಶ ಆದಿಶಂಕರಾಚಾರ್ಯರ ದೇಗುಲದಲ್ಲಿ. ನೋಡಿ, ಎಲ್ಲ ಕಡೆ ಭಕ್ತಾದಿಗಳು ಕುಳಿತಿದ್ದಾರೆ ದೀಪೋತ್ಸವದ ಕಾರ್ಯಕ್ರಮ ವೀಕ್ಷಿಸಲು. ಮೆಟ್ಲಿಗಳೆಲ್ಲ ದೀಪ ಇಕ್ಕಿ ರಂಗೋಲಿ ಬಿಡಿಸಿದ್ದಾರೆ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಆ ತಾಯಿ ಶಾರದಾದೇವಿ ಆಶೀರ್ವಾದ ಕೃಪಾ ಕಟಾಕ್ಷ ನಮ್ಮೆಲ್ಲರ ಮೇಲೂ ಸದಾ ಇರಲಿ ಎಂದು ಪ್ರಾರ್ಥಿಸುತ್ತೇವೆ. ಎಲ್ಲರಿಗೂ ಆ ತಾಯಿ ಶಾರದಾದೇವಿ ತುಂಬಾ ಮುಖ್ಯ. ಅದರಲ್ಲೂ ಓದುತ್ತಿರುವ ಮಕ್ಕಳಿಗಂತೂ ಅತ್ಯಗತ್ಯ.
ಈ ಕಾಲದಲ್ಲಿ ವಿದ್ಯೆಯ ಅಧಿಪತಿಯಾದ ಆ ಶಾರದಾ ದೇವಿಯನ್ನು ಪ್ರತಿಯೊಬ್ಬರು ಪೂಜಿಸುತ್ತಾರೆ ಹಾಗೂ ಆರಾಧಿಸುತ್ತಾರೆ. ವಿದ್ಯೆ ಬುದ್ಧಿಯನ್ನು ಕೊಡುವ ಆ ತಾಯಿಗೆ ಕೋಟಿ ಕೋಟಿ ನಮನಗಳು. ನೋಡಿ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈಗ ದೀಪೋತ್ಸವ ಕಾರ್ಯಕ್ರಮ ಪ್ರಾರಂಭಗೊಳ್ಳಲಿದೆ. ನಾನು ಗೌರಿ ಶಿವನ ಲಿಂಗದ ಮುಂದೆ ಕುಂತಿದ್ದೇವೆ. ಸುತ್ತಲೂ ಕೂಡ ಎಲ್ಲೆಲ್ಲಿ ದೀಪ ಇಕ್ಕಿದ್ದಾರೋ ಅಲ್ಲೆಲ್ಲ ಭಕ್ತಾದಿಗಳೆಲ್ಲ ಕುಳಿತು ಅವರವರಿರೋ ಜಾಗದಲ್ಲಿ ದೀಪಗಳನ್ನು ಬೆಳಗಿಸಬೇಕು. ಅವರು ಪ್ರಾರಂಭ ಫಸ್ಟ್ ಪುರೋಹಿತರು ಹಚ್ಚುತ್ತಾರೆ. ತದನಂತರ ಪುರೋಹಿತರು
ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಃ ಶೃಣ್ವನ್ನೋತಿಭಿಃ ಸೇದಸಾದನಂ. ಮಹಾಗಣಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇಭಿರ್ವಾಜಿನೀವತಿ ಧೀನಾಮವಿತ್ರ್ಯವತೋ ವಾಗ್ದೇವ್ಯೈ ನಮಃ. ಶಂಕಾರೂಪೇಣ ಮಚ್ಚಿತ್ತಂ ಪಂಕೀಕೃತಮಭೂದ್ಯಯಾ ಕಿಂಕರೀಯಸ್ಯ ಸಾ ಮಾಯಾ ಶಂಕರಾಚಾರ್ಯಮಾಶ್ರಯೇ. ಪ್ರಹ್ಲಾದವರದೋ ದೇವೋ ಯೋ ನೃಸಿಂಹಃ ಪರೋ ಹರಿಃ ನೃಸಿಂಹೋಪಾಸಕೌ ನಿತ್ಯಂ ತನ್ನೃಸಿಂಹಗುರುಂ ಭಜೆ. ಶ್ರೀ ಸಚ್ಚಿದಾನಂದ ಶಿವಾಭಿನವ್ಯ ನೃಸಿಂಹ ಭಾರತ್ಯಭಿಧಾನ್ಯತೀಂದ್ರಾನ್ ವಿದ್ಯಾನಿಧೀನ್ ಮಂತ್ರನಿಧೀನ್ ಸದಾತ್ಮನಿಷ್ಠಾನ್ ಭಜೆ ಮಾನವ ಶಂಭುರೂಪಾನ್. ಸದಾತ್ಮಧ್ಯಾನ ನಿರತಂ ವಿಷಯೇಭ್ಯಃ ಪರಾङ्मुಖಂ ನೌಮಿ ಶಾಸ್ತ್ರೇಷು ನಿಷ್ಣಾತಂ ಚಂದ್ರಶೇಖರ ಭಾರತೀಂ ವಿವೇಕಿನಂ ಮಹಾಪ್ರಜ್ಞಂ ಧೈರ್ಯೌದಾರ್ಯಕ್ಷಮಾನಿಧಿಂ ಸದಾಭಿನವಪೂರ್ವಂतं ವಿದ್ಯಾತೀರ್ಥಗುರುಂ ಭಜೆ. ಅಜ್ಞಾನಾಂ ಜಾಹ್ನವೀತೀರ್ಥಂ ವಿದ್ಯಾತೀರ್ಥಂ ಸರ್ವೇಷಾಂ ಸುಖದಂ ತೀರ್ಥಂ ಭಾರತೀ ತೀರ್ಥಮಾಶ್ರಯೇ.
ವಿವೇಕಿನಾಂ
ವಿದ್ಯಾವಿನಯಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತತತ್ವಜ್ಞಂ ವಿಧುಶೇಖರ ಭಾರತೀ. ನ ಕರ್ಮಣಾ ನ ಪ್ರಜಯಾ ಧನೇನ ತ್ಯಾಗೇನೈಕೆ ಅಮೃತತ್ವಮಾನಶುಃ ಪರೇಣ ನಾಕನ್ನಿಹಿತಂ ಗುಹಾಯಾಂ ವಿಭ್ರಾಜತೆ ತದ್ಯತಯೋ ವಿಶಂತಿ. ವೇದಾಂತ ವಿಜ್ಞಾನ ಸುನಿಶ್ಚಿತಾರ್ಥಾಃ ಸನ್ಯಾಸಯೋಗಾದ್ಯತಯಃ ಶುದ್ಧತ್ವಾಃ ತೇ ಬ್ರಹ್ಮಲೋಕೆ ತು ಪರಾಂತಕಾಲೇ ಪರಾಮೃತಾತ್ ಪರಿಮುಚ್ಛಂತಿ ಸರ್ವೇ. ದಖ್ರಂ ಹಿ ಪಾಪಂ ಪರಮೇಶ್ವಭೂತಂ ಯತ್ಪುಂಡರೀಕಂ ಪುರಮದ್ಯ ಸಗ್ಗಸ್ತಾಂ ತತ್ರಾಪಿ ದಖ್ರಂ ಗಗನಂ ವಿಶೋಕಸ್ತಸ್ಮಿನ್ ಯಜಂತಸ್ತದುಪಾಸಿತವ್ಯಂ. ಯೋ ವೇದಾದೌ ಸ್ವರಃ ಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿಲೀನಸ್ಯ ಯಃ ಪರಃ ಸ ಮಹೇಶ್ವರಃ. ಶ್ರೀಮತ್ಪರಮಹಂಸ ಪರಿವ್ರಾಜಕಾಚಾರ್ಯವರ್ಯ ಪದವಾಕ್ಯ ಪ್ರಮಾಣ ಪಾರಾವಾರ ಪಾರೀಣ ಯಮನಿಯಮಾಸನ ಪ್ರಾಣಾಯಾಮ ಪ್ರತ್ಯಾಹಾರ ಧಾರಣಾ ಧ್ಯಾನ ಸಮಾಧ್ಯಷ್ಟಾಂಗ ಯೋಗಾನುಷ್ಠಾನ ನಿಷ್ಠ ತಪಶ್ಚಕ್ರವರ್ತಿ ಅನಾದ್ಯ ವಿಚ್ಛಿನ್ನ ಶ್ರೀ ಶಂಕರಾಚಾರ್ಯ ಗುರು ಪರಂಪರಾ ಪ್ರಾಪ್ತ ಷಡ್ದರ್ಶನ ಸ್ಥಾಪನಾಚಾರ್ಯ ವ್ಯಾಖ್ಯಾನ ಸಿಂಹಾಸನಾಧೀಶ್ವರ ಸಕಲ ನಿಗಮಾಗಮ ಸಾರ ಹೃದಯ ಸಾಂಖ್ಯತ್ರಯ ಪ್ರತಿಪಾದಕ ವೈದಿಕ ಮಾರ್ಗ ಪ್ರವರ್ತಕ ಸರ್ವತಂತ್ರ ಸ್ವತಂತ್ರ ಆದಿರಾಜಧಾನಿ ವಿದ್ಯಾನಗರ ಮಹಾರಾಜಧಾನಿ ಕರ್ನಾಟಕ ಸಿಂಹಾಸನ ಪ್ರತಿಷ್ಠಾಪನಾಚಾರ್ಯ ಶ್ರೀಮದ್ರಾಜಾಧಿರಾಜ ಗುರು ಭೂಮಂಡಲಾಚಾರ್ಯ ಋಷ್ಯಶೃಂಗಪುರವರಾಧೀಶ್ವರ ತುಂಗಭದ್ರಾತೀರವಾಸಿ ಶ್ರೀಮದ್ವಿದ್ಯಾಶಂಕರ ಪಾದ ಪದ್ಮಾರಾಧಕ ಶ್ರೀಮಜ್ಜಗದ್ಗುರು ಶ್ರೀಮದಭಿನವ ವಿದ್ಯಾತೀರ್ಥ ಮಹಾಸ್ವಾಮಿ ಗುರುಕರ ಕಮಲ ಸಂಜಾತ ಶ್ರೀಮಜ್ಜಗದ್ಗುರು ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿನಾಂ ತತ್ಕರ ಕಮಲ ಸಂಜಾತ ಶ್ರೀಮಜ್ಜಗದ್ಗುರು ಶ್ರೀ ವಿಧುಶೇಖರ ಭಾರತೀ ಮಹಾಸ್ವಾಮಿನಾಂ ಚ ಚರಣಾರವಿಂದಯೋಃ ಸಾಷ್ಟಾಂಗ ಪ್ರಣಾಮಾನ್ ಸಮರ್ಪಯಾಮಃ.
नमः। अग्ने त्वं धारयानव्यो अस्मान् स्वस्ति दुर्गाणि विश्वा। विश्वानि नो दुर्गा।
ಎತ್ತಿ ಫಾಸ್ಟಾಗಿ ಮಧ್ಯೆ ಯಾರು ದೀಪ ತೆಗೆದ್ಬಿಟ್ಟಿದಾರಲ್ಲ.
ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ. ಸೊ ಈಗ ಮೊದಲಿಂದ ತಿರ್ಗಾ ತೋರಿಸ್ತಿದ್ದೀವಿ. ಸೊ ದೀಪ ಹಚ್ಚಿದ ನಂತರ ಹೇಗೆ ಕಾಣುತ್ತೆ ಅಂತ ರಂಗೋಲಿ ಸುತ್ತಲೂ ಬಣ್ಣ ಬಣ್ಣದ ರಂಗೋಲಿ ಸುತ್ತ ದೀಪಗಳು. ನಾನು ಗೌರಿ ಇಬ್ಬರು ವೀಕ್ಷಿಸ್ತಾ ಇದ್ದೀವಿ. ನೋಡಿ, ಗಣಪತಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಮೂಷಿಕ ವಾಹನ ಕೂಡ ಇದೆ, ಬಸವಣ್ಣ. ಸೊ ಲಿಂಗತ್ತವ ನಾನು ಗೌರಿ ಇಬ್ಬರು ದೀಪ ಹಚ್ಚಿದೆವು. ಸೊ ಗಣೇಶ ಮುಂಭಾಗದಲ್ಲಿ ವೀಡಿಯೋ ಮಾಡ್ತಿದ್ದಿಲ್ಲ, ಆ ವಿಡಿಯೋನ ತೆಗಿಯೋಕ್ಕಾಗಲಿಲ್ಲ. ನೋಡಿ, ಶ್ರೀ ಶಂಕರ ಮಠವು ಕಾರ್ತೀಕ ದೀಪೋತ್ಸವಗಳಿಂದ ಕಂಗೊಳಿಸುತ್ತಿದೆ. ಕಣ್ಣು ಹಾಯಿಸಿದ ಕಡೆಯೆಲ್ಲ ದೀಪಗಳೇ ಬೆಳಗುತ್ತಿದೆ. ಎಷ್ಟು ಚೆನ್ನಾಗಿದೆ ಅಲ್ಲ? ಸೊ ನಾನು ಗೌರಿ ಇಬ್ಬರು ಫೋಟೋ ವೀಡಿಯೋ ಎಲ್ಲ ತೆಗೆಸ್ಕೊಂಡು, ಈ ವಿಡಿಯೋ ಎಲ್ಲ ಗಣೇಶನೇ ತೆಗೆದಿದ್ದು. ಸೊ ಹೇಗೆ ತೆಗೆದಿದ್ದಾನೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಯಾರೆಲ್ಲ ಈ ಶ್ರೀ ಶೃಂಗೇರಿ ಶಂಕರ ಮಠಕ್ಕೆ ಬಂದು ಈ ಕಾರ್ತಿಕ ಮಾಸದ ದೀಪೋತ್ಸವದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ ದೀಪಗಳು. ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿದೆ ಅಲ್ಲ? ಎಲ್ಲ ಕಡೆ ಕೂಡ ದೀಪ ಬೆಳಗಿದ ನಂತರ ಮತ್ತೊಮ್ಮೆ ವಿಡಿಯೋ ಮಾಡಿದ್ದು. ದೀಪ ಬೆಳಗಿಸೋ ಮುಂಚೆ, ದೀಪ ಬೆಳಗಿದ ನಂತರ ಎರಡು ವಿಡಿಯೋ ಕೂಡ ಇದರಲ್ಲೇ ಇದೆ. ಯಾ ಕುಂದೆಂದು ತುಷಾರ ಅಲಧವಳಾಂ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾವರದ ದಂಡಮಂಡಿತ ಕರ ಯಾ ಶ್ವೇತ ಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತೆ ದೇವ್ಯೈ ಸದಾ ಪೂಜಿತ ತ್ವಾಮ ಪಾತು ಸರಸ್ವತಿ ಭಗವತೀಯ ನಿಶೇಷ ಜಡ್ಯಂಪಹ.
ಆ ತಾಯಿ ಶಾರದಾದೇವಿಯು ಪ್ರತಿಯೊಬ್ಬರಿಗೂ ವಿದ್ಯಾ ಬುದ್ಧಿ ಕೊಟ್ಟು ಕಾಪಾಡಲಿ ಎಂದು ಪ್ರಯತ್ನಿಸುತ್ತೇವೆ. ಸೊ ಈಗ ಗಣೇಶ ಕೂಡ ವಿಡಿಯೋ ಮಾಡ್ತಿದ್ದೀನಿ ನಾನು, ಗಣೇಶ ಗೌರಿ ಇಬ್ಬರು ಹೋಗು. ಸೊ ಅವನು ಕೂಡ ಬಂದಿದ್ದ, ಆಗಲೇ ಎಲ್ಲ ಅವನೇ ವಿಡಿಯೋ ಮಾಡಿದ್ದು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ದೂರದಿಂದ. ತುಂಬಾ ಚೆನ್ನಾಗಿದೆ ಅಲ್ಲ. ಈ ಕಾರ್ತಿಕ ಮಾಸದ ವಿವಿಧ ಕಡೆ ಕೂಡ ದೀಪೋತ್ಸವದ ಕಾರ್ಯಕ್ರಮಗಳೆಲ್ಲ ಜರುಗುತ್ತಿರುತ್ತೆ. ಸೊ ನೀವೆಲ್ಲ ಯಾವ ಕಡೆ ಎಲ್ಲ ದೀಪೋತ್ಸವದ ಕಾರ್ಯಕ್ರಮದಲ್ಲೆಲ್ಲ ಭಾಗಿಯಾಗಿದ್ದೀರಿ ಅಂತ ನಮಗೆ ತಿಳಿಸಿ. ಸೊ ನಾವು ಇದೇ ಮೊದಲನೇ ಬಾರಿಗೆ ಶಂಕರ ಮಠಕ್ಕೆ ಕಾರ್ತಿಕ ಮಾಸದ ದೀಪೋತ್ಸವದಲ್ಲಿ ಪಾಲ್ಗೊಂಡಿದ್ದು. ನೋಡಿ, ಶಾರದಾದೇವಿ ಮಂದಿರ ತಾವ ಮೆಟ್ಲುಗಳು ತಾವೆಲ್ಲ ದೀಪಗಳನ್ನು ಬೆಳಗಿಸಿದ್ದಾರೆ. ಹಾಗೂ ಈ ಕಡೆ ಆದಿಶಂಕರಾಚಾರ್ಯ ದೇಗುಲ ಕಡೆ ಕೂಡ ದೀಪಗಳೆಲ್ಲ ಬೆಳಗಿಸಿದ್ದಾರೆ. ನೋಡಿ, ಭಕ್ತಾದಿಗಳೆಲ್ಲ ಬಂದಿರೋರೆಲ್ಲ ಫೋಟೋ ಹಾಗೂ ವಿಡಿಯೋ ಎಲ್ಲ ತಕ್ಕೋತಿದ್ದಾರೆ. ಸೊ ಗುರುಕುಲದ ಮಕ್ಕಳು ಕೂಡ ಬಂದು ಮಂತ್ರ ಪಠಣೆ ಮಾಡಿದರು. ಶಾರದಾದೇವಿ ಮಂದಿರದಲ್ಲೂ ಹಾಗೂ ಆದಿಶಂಕರಾಚಾರ್ಯರ ಮಂದಿರಕ್ಕೂ ಕೂಡ ಅಲ್ಲೂ ಕೂಡ ಜಪವನ್ನು ಮಂತ್ರ ಪಾರಾಯಣ ಮಾಡಿ ತದನಂತರ ಗುರುಕುಲಕ್ಕೆ ತೆರಳುತ್ತಿದ್ದಾರೆ. ಸೊ ನಾನು ಗೌರಿ ಇಬ್ಬರು ಈಶ್ವರನ ಮುಂದೆ ಬಂದು ಫೋಟೋ ಹಾಗೂ ವಿಡಿಯೋ ತೆಗೆಸ್ಕೊತಾ ಇದ್ದೀವಿ. ಈಗ ಗಣೇಶ ಕೂಡ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರಲ್ಲ ಆ ತಾಯಿಗೆ. ಇದು ಶಾರದಾ ದೇವಿಯ ಮಂದಿರದ ಎದುರುಗಡೆ. ದೂರದಿಂದಲೇ ಆ ತಾಯಿ ಶಾರದಾ ದೇವಿಯ ದರ್ಶನ ಮಾಡಿಕೊಳ್ಳಿ. ಸೊ ಇಲ್ಲಿ ಬೃಂದಾವನ ಮುಂದೆ ಕೂಡ ರಂಗೋಲಿಯನ್ನು ಬಿಡಿಸಿ ಅಲ್ಲೂ ಕೂಡ ದೀಪಗಳಿಂದ ಅಲಂಕಾರ ಮಾಡಿ ದೀಪವನ್ನು ಬೆಳಗಿದ್ದಾರೆ. ತುಂಬಾ ಚೆನ್ನಾಗಿದೆ ಅಲ್ಲ.
ಇಲ್ಲೂ ಕೂಡ ಉತ್ಥಾನ ದ್ವಾದಶಿ ದಿನ ತುಳಸಿ ಪೂಜೆ ಕೂಡ ತುಂಬ ಚೆನ್ನಾಗಿ ಮಾಡಿದರು. ನೋಡಿ, ಬಂದಿರೋ ಭಕ್ತಾದಿಗಳಿಗೆಲ್ಲ ದೀಪೋತ್ಸವ ನಂತರ ಪ್ರಸಾದ ವಿನಿಯೋಗ ಕೂಡ ನಡೆಯಿತು. ತಾಯಿ ಶಾರದಾ ದೇವಿಯ ಗೋಪುರ ನೋಡಿ, ಗೌರಿ ಇಲ್ಲೇ ನಿಂತಾರೆ. ಈಗ ಗಣೇಶ ಹಾರೋಗಿರೋ ದೀಪ ಎಲ್ಲ ಮತ್ತೆ ಬೆಳಗಿಸ್ತಿದ್ದಾನೆ. ಸೊ ಅವನು ಕೂಡ ಅಲ್ಲೇ ದೀಪ ಹಚ್ಚಿದ. ಸೊ ಅಲ್ಲಿ ವಿಡಿಯೋ ಯಾರೂ ತೆಗ್ದಿಲ್ಲ, ಅವನ ಕೈಲೇ ಮೊಬೈಲ್ ಇತ್ತಲ್ಲ, ತಕ್ಕೊಳಕ್ಕಾಗಿಲ್ಲ. ಸೊ ಈಗ ನಾನು ತೆಗಿತಾ ಇದ್ದೀನಿ. ಇಲ್ಲಿ ಆರೋಗಿರೋ ದೀಪ ಎಲ್ಲ ಹಚ್ಚುತ್ತಾನೆ. ನೋಡಿ ಮತ್ತೊಮ್ಮೆ ಸೊ ಹೇಗೆ ಕಾಣ್ತಿದೆ ಅಂತ ಮತ್ತೊಮ್ಮೆ ವಿಡಿಯೋ ಮಾಡಿದ್ವಿ. ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ, ನಿಮ್ಮ ಫ್ರೆಂಡ್ ಆಗೋರಿಗೆ ಶೇರ್ ಮಾಡಿ. ಸೊ ಮತ್ತೊಮ್ಮೆ ಈಶ್ವರನ ಸ್ಟ್ಯಾಚು ಬಂದು ಲಿಂಗ ಇಕ್ಕಿರೋ ಕಡೆ ಎಲ್ಲ ವಿಡಿಯೋ ಫೋಟೋ ತೆಗೆಸ್ಕೊಂಡು ಬೆಳಕಲ್ಲಿ ಲೈಟ್ ಹಾಕಿದ್ರಲ್ಲ, ಸೊ ಅದರ ಹಿಂಭಾಗದಲ್ಲಿ ತಾಯಿ ಶಾರದಾ ದೇವಿ ತುಂಬಾ ಚೆನ್ನಾಗಿದೆಯಲ್ಲ, ಆ ತಾಯಿ ದರ್ಶನ ಮಾಡಿಕೊಳ್ಳಿ. ಹಾಗೂ ಆದಿಶಂಕರಾಚಾರ್ಯದ್ದು. ಈ ಕಡೆ ಗಣಪತಿ ಕೂಡ ಕುಣಿಸಿದ್ದಾರೆ ಹಾಗೂ ಶ್ರೀಚಕ್ರ ಕೂಡ. ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಕರಿಗಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.